ಅಮ್ಮ, ನಾನು ಸ್ವಲ್ಪ ದುಡ್ಡು ಕೊಡಮ್ಮ, ನಾನು ಮೂರು ಜೊತೆ ಹೊರಗೊಂಟಿನಿ.
ದುಡ್ಡು ಕೊಟ್ರೆ ಹಾಳಾಗಿ ಹೋಗ್ತಿದ್ಯಪ್ಪ, ಹುಡ್ರ ಜೊತೆಗೆಲ್ಲ ಕೆಟ್ಟ ಚಟ ಮಾಡ್ಕೊಂತ. ಪಾಂಡು, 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 ಇವ್ರು ಇವ್ನ ಎದ್ದೇಳ್ತಾ ಇಲ್ಲ, ಬರ್ರಿ.
ಏ ಪಾಂಡು, ಪಾಂಡು, ಪಾಂಡು ಎದ್ದೇಳು, ಕಾಲೇಜ್ ಟೈಮ್ ಐತೆ, ಎದ್ದೇಳು ಪಾಂಡು.
ಎದ್ದೇಳು.
ಯಾವುದೇ ಒಬ್ಬ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಯಾವಾಗ ಮಕ್ಕಳು ಮಾದಕ ದ್ರವ್ಯ ವ್ಯಸನಿಗಳ ಆಗ್ತಾ ಇದ್ದಾರೆ ಅಂತ ಪೇರೆಂಟ್ಸು ಸದಾ ಅವ್ರ ಮೇಲೆ ಅಬ್ಸರ್ವೇಷನ್ ಮಾಡಿ, ಅವ್ರ ಬಿಹೇವಿಯರನ್ನು ನೋಡಿ, ಆ ಥರ ಏನಾದರೂ ಕಂಡು ಬರ್ತಾ ಇದ್ದರೆ ದಯವಿಟ್ಟು ಅವ್ರಿಗೆ ಕೌನ್ಸಿಲಿಂಗ್ ಮಾಡಬೇಕು, ಅವರಲ್ಲಿ ಬದಲಾವಣೆ ತರಲಿಕ್ಕೆ ಪ್ರಯತ್ನ ಪಡಬೇಕು. ಹೆಚ್ಚು ಪೋಷಕರು ತಮ್ಮ ಮಕ್ಕಳೊಂದಿಗೆ ಸಮಯವನ್ನು ಕೊಟ್ಟಾಗ ತಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ತಿಳ್ಕೊಳ್ಳಿ. ಆ ಥರದ್ದು ಏನಾದರೂ ಕಂಡು ಬಂದರೆ ಇಮಿಡಿಯೇಟಾಗಿ ನಮ್ಮ ಗಮನಕ್ಕೂ ಕೂಡ ತಂದರೆ, ಯಾರು ಈ ಮಕ್ಕಳಿಗೆ ಸಪ್ಲೈ ಮಾಡ್ತಾ ಇದ್ದಾರೆ, ಪೂರೈಸ್ತಾ ಇದ್ದಾರೆ ಅಂತ ನಾವು ಕಂಡುಹಿಡಿದು ಅವ್ರ ಮೇಲೆ ನಾವು ಆ್ಯಕ್ಷನನ್ನು ತಗೊಳ್ತೇವೆ. ಅದಲ್ಲದೆ ಯಾರು ಇದಕ್ಕೆ ವ್ಯಸನಿಗಳಾಗ್ತಾ ಇದ್ದಾರೆ ಅವರನ್ನು ಪತ್ತೆ ಹಚ್ಚಿ ಅವ್ರನ್ನ ಬದಲಾಯಿಸುವ ದೃಷ್ಟಿಯಲ್ಲಿ, ಕೌನ್ಸಿಲಿಂಗ್ ಕೊಡಿಸುವ ದೃಷ್ಟಿಯಲ್ಲಿ ಹೆಚ್ಚಿನ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ದಾವಣಗೆರೆ ಜಿಲ್ಲೆಯನ್ನು ಮಾದಕ ವ್ಯಸನ ಮುಕ್ತ ಜಿಲ್ಲೆಯನ್ನಾಗಿ ಮಾಡಲು ನೀವೆಲ್ಲರೂ ಕೈಜೋಡಿಸಿ.